ಏ ಮಗನೇ ಸಿದ್ದರಾಮಯ್ಯ, ನೀ ಗೌರ್ಮೆಂಟಿಂದ ಇಪ್ಪತ್ತಾರು ಅವು ಸಲಹೆ ಇವು ಸಲಹೆ ಕೊಡೋದಲ್ಲ, ಇಲ್ಲಿ B P L ration card ಆಗದಿರೋರಿಗೆಲ್ಲ B P L ration card ಆಗೋ ಥರ ಮಾಡು. ಅದು ಬಿಟ್ಕೊಂಡು ನಿನ್ನ ಮಹಿಳಾ ಭಾಗ್ಯ, ಕಲ್ಯಾಣ ಭಾಗ್ಯ ಅದನ್ನು ನಿನ್ನ ಮನೇಲಿ ಇಟ್ಕ, ಆಯಿತಾ? ಎಷ್ಟೋ ಜನ ರೇಷನ್ ಕಾರ್ಡ್ ಇಲ್ಲದೆ ಸಾಯ್ತಾ ಇದ್ದಾರೆ. ಈಗ ಒಂದು ಹಾಸ್ಪಿಟ್ಲಿಗೆ ಹೋದರೆ ಕೇಳೋದು ನಿನ್ನ B P L ration card ಇದೆಯಾ ಅಂತ. B P L ration ಕಾರ್ಡನ್ನ ಫಸ್ಟು ರೆಡಿ ಮಾಡು, ಅದನ್ನ ತಿದ್ದುಪಡಿ. ಮುಖ್ಯಮಂತ್ರಿಯಾಗಿ ಇಷ್ಟು ದಿನ ಆಯಿತು ನಿನ್ನ ಎಂದು ಒಂದು ration card B P L ration card ಇನ್ನೂ ಜಾರಿ ಮಾಡ್ತಾ ಇಲ್ಲ. ಏ ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೀಯಾ? ಗೌರ್ಮೆಂಟಿಂದ ಅಲ್ವಾ? ಪ್ರತಿಯೊಬ್ಬರು ಓಟ್ ಹಾಕೋದು ಯಾವುದಕ್ಕೆ? ನೀನು ಕೊಡೋ ಹತ್ತು ಕೆ ಜಿ ಅಕ್ಕಿಯಿಂದ ನಾವು ಜೀವನ ಮಾಡಲ್ಲ, ದುಡಿಯೋಕ್ಕೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ. B P L ration card ಕೊಡು, ಹತ್ತು ಕೆ ಜಿ ಅಕ್ಕಿ ನೀ ಮಾರ್ಕೊಂಡು ಜೀವನ ಮಾಡಿ ಅವನಿಗರು. ಕಚಡ ಸಿದ್ದರಾಮಯ್ಯ, ಈ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಲಾಯಕ್ಕಿಲ್ದರ ಮಗ ನೀನು. ಸಿಟ್ಟು ಬಂದು ವಿಡಿಯೋ ಮಾಡಿ ಹಾಕಿರೋದು ನಿನಗೆ ನಿನಗೆ ಆಯಿತಾ? ನೀವು Congress ಸಿಗರು ಇದ್ರಲ್ಲ ಬೋಸುಡಿ ಮಕ್ಕಳು, ನೀವು ಇಡೀ ಊರು ಹಾಳು ಮಾಡೋ ಸುಳೆ ಮಕ್ಕಳು. ಆ ಡಿ ಕೆ ಶಿವಕುಮಾರ್ ಅವನು ದೊಡ್ಡ ಕಳ್ಳ, ಅವ ಡಕಾಯ್ತ, ದರೋಡೆಕೋರ, ಅಂಥವ್ರಿಗೆಲ್ಲ ಉಪಮುಖ್ಯಮಂತ್ರಿ. ನೀನು ಇನ್ನು ಇನ್ನು ಮಸೀದಿ ಒಳಗೆ ಹೋಗಿ ಮುಂಡು ನನ್ನ ಮಕ್ಕಳ ಜೊತೆ ಸಾಯಿ ಸೊಳೆ ಮಗ. ನಿನ್ನ ಅಪ್ಪನ ತುಣಿ ಹೊಡೆದವ ಆದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಫಸ್ಟು ರೆಡಿ ಮಾಡೋಕೆ ಶುರು ಮಾಡು. ನೀನು ಹತ್ತು ಕೆ ಜಿ ಅನ್ನನ ನೀನೇ ಇಟ್ಕೋ, ಹತ್ತು ಕೆ ಜಿ ಅಕ್ಕಿನ. ಅದು ಯಾವ ಬೋಳಿ ಮಗ ಬೇಕಾಗಿಲ್ಲ, ಆಯಿತಾ? ದುಡ್ಕೊಂಡು ಜೀವನ ಮಾಡ್ತೀವಿ ನಾವು. ಇಲ್ಲಿ ಗೌರ್ಮೆಂಟ್ ಯಾವುದೇ ಆಫೀಸಿಗೆ ಹೋದ್ರೆ ಕೇಳೋದು B P L ration card, Aadhaar card, PAN card. ನಿನ್ನ ರೇಷನ್ ಕಾರ್ಡ್ ಇಲ್ಲ ಅಂದರೆ ನೀನು ಅಕ್ಕಿ ಅನ್ನ ಅಕ್ಕಿ ತಗೊಂಡು ನಾವು ಅನ್ನ ಮಾಡ್ಕೊಂಡು ಮನೇಲಿ ಊಟ ಮಾಡ್ಕೊಂತಾರಣ್ಣ, ಬೇರೆ ಏನು ಕೆಲಸ ಇಲ್ವಾ ನಮಗೆ? ಕಚಡ ನನ್ನ ಮಗನೇ ಸಿದ್ದರಾಮಯ್ಯ. ಅಂಡಿಯ I ಅಂಡತ.